ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಇವತ್ತಿನ ವ್ಲಾಗ್ ರೆಸಿಪಿ ತೋರಿಸ್ತೀನಿ ರೀ. ಗರಂ ಗರಂ ಮಿರ್ಚಿ ಬಜ್ಜಿ ತೋರಿಸ್ತೀನಂತ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫಸ್ಟ ನೋಡಿರಿ, ಬೊಗಣಿ ತೊಳೀನಿ. ಅದ್ರೊಳಗೆ ಸಿಂಪಲಾಗಿ ಮಾಡಿ ತೋರಿಸ್ತೀನಿ ರೀ, ಭಾಳ ಏನಿದಿಲ್ಲ. ಸೊ ನಮಗೆ ಎಷ್ಟು ಬೇಕೋ ಅಷ್ಟು ಕಡ್ಲೆ ಹಿಟ್ಟು ಹಾಕೊಳತ್ತೀನಿ ರೀ. ಕಡ್ಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಅಜ್ವೇನ್ ರೀ, ಅಜ್ವೇನ್ ಹಾಕಿ ಮತ್ತು ಸೋಡಾ ಹಾಕ್ಲತ್ತೀನಿ ರೀ. ಹಂಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಮತ್ತು ಈಗ ಕೊತ್ತಂಬರಿ ಹಾಕ್ಕೊಂಡೀನಿ ನೋಡಿರಿ. ಕಡಿಪತ್ತ ಕೊತ್ತಂಬರಿ ಸಣ್ಣಗೆ ಹುಳೀನಿ, ಸಣ್ಣಗೆ ಹೋಳಿ ಹಾಕ್ಕೊಂಡೀನಿ. ಮ್ಯಾಗ ಒಂದು ಸ್ವಲ್ಪ ಉಪ್ಪು ಉದುರ್ಸ್ಕೊಳತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇವಾಗ ನೀರು ಹಾಕಿ ಚಿಕ್ಕ ಚೆಂದಾಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಇಲ್ಲಿ ನೋಡ್ರಿ, ಅದು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಗಂಟು ಗಂಟು ಇರ್ತದಲ್ಲ ರೀ, ಅದು ಮೊದಲೇ ಒಂದು ಸ್ವಲ್ಪ ಹೊಡ್ಕೋಬೇಕು. ಹಿಟ್ಟೆಲ್ಲ ಹೊಡ್ಕೊಂಡಾದ್ಮ್ಯಾಗ ನೀರು ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ. ಕಾಣಿಸುತ್ತಿರ್ಬೇಕು ನಿಮ್ಗೆ. ನಮ್ಗೆ ಭಾಳ ಅಂದ್ರೆ ಭಾಳ ಗಟ್ಟಿ ಮಾಡಬಾರ್ದು ರೀ, ಭಾಳ ಅಂದ್ರೆ ಭಾಳ ಅಳಸ್ನು ಮಾಡಬಾರ್ದು. ಅಷ್ಟೇ ಮೀಡಿಯಮ್ದಾಗ ಅಷ್ಟು ಚೆಂದಾಗೆ ಹಿಂಗೆ ಕಡಲೆ ಹಿಟ್ಟು ಮತ್ತು ಅದು ಏನೇನೆಲ್ಲ ಹಾಕಿರ್ತೀವಿ ನೋಡಿ, ಅದು ಐಟಮ್ಸ್ ರೀ. ನೀರು ಅಷ್ಟು ಒಂದು ಜೀವ ಆಗಬೇಕು. ಅದೆಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಚೆಲ್ಲ ಒಡಿಬೇಕು. ಅದೆಲ್ಲ ಗಂಟು ಗಂಟು ಇರ್ತಲ್ಲ ರೀ, ಅದೇ ಚಂದ ಒಡ್ಕೋಬೇಕು. ಮಿನಿಮಮ್ ಒಂದು 5 ಅಲ್ಲ ಒಂದು 10 ನಿಮಿಷ ಚೆಂದಾಗಿ ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ಮಿಕ್ಸ್ ಮಾಡ್ಕೊಂಡು ಅಂದ್ರೆ ಬಜ್ಜಿ ಚಲೋ ಬರ್ತಾವೆ ರೀ. ಇದು ಚೆಂದಾಗಿ ಹಿಟ್ಟು ಕಲಸ್ಕೊಂಡಾದ್ಮ್ಯಾಗ ಒಂದು 15 ನಿಮಿಷ, ಒಂದು 20 ನಿಮಿಷ ಭಾಳ ಆಯ್ತು ರೀ. ಸೊ ಭಾಳ ನಾರು ಅಂತ ಅರ್ಧ ಗಂಟೆ ಇಟ್ಟಿದ್ದು ರೀ. ಸೊ ಒಂದು 15-20 ನಿಮಿಷ ಆದ್ರೂ ಆಯ್ತು ರೀ ಫ್ರೆಂಡ್ಸ. ಚೆಂದಾಗೆ ಕಲಸಿ ಚೆಂದಾಗಿ ಮ್ಯಾಗ ಮುಚ್ಚಿಟ್ಟು ಬಿಡ್ಬೇಕು ರೀ. ಮುಚ್ಚಿಡೋಣ ಅದು ಚೆಂದಾಗಿ ನೆನೀತದೆ ರೀ. ನೆನೀತಲ್ಲ ರೀ, ಚಂದ ಆಗ್ತಾವೆ ಬಜ್ಜಿ. ನಾನು ಇದು ಎರಡನೇ ಸಲ ರೀ ಮಾಡ್ಲಕತ್ತಿದ್ದು. ಯಜಮಾನ್ರು ಇದ್ದರೆ ಅವ್ರು ಮಾಡ್ತಾರೆ, ಅವರು ಇಲ್ಲಿ ಟೈಮ್ನಾಗ ಇದು ಎರಡನೇ ಸಲ ರೀ ನಾ ಬಜ್ಜಿ ಮಾಡ್ಲಕತ್ತಿದ್ದು. ಈಗ ಚೆಂದಾಗಿ ಕಲಸ್ಕೊಂಡು ಮಿಕ್ಸ್ ಮಾಡಿ ಮ್ಯಾಗ ಮುಚ್ಚಿಟ್ಟು ಬಿಟ್ಟರೆ ಆಯ್ತು ರೀ. ಮನಾರ ಚೆಂದಾಗೆ ನೆನೀತದೆ ರೀ ಹಿಟ್ಟು. ನೆನೆ ಆದ್ಮ್ಯಾಗ ಇಲ್ಲಿ ಮೆಣ್ಸಿನ್ಕಾಯಿ ಸಣ್ಣಗೆ ಹುಳ್ಕೊ ಇಟ್ಕೊಂಡು ನೋಡಿರಿ ಫ್ರೆಂಡ್ಸ. ಬಜ್ಜಿ ಮಾಡಕ್ಕೆ ಬೇಕಲ್ಲ ರೀ. ಆಲೂಗಡ್ಡೆ ಬಜ್ಜಿನೂ ಮಾಡತ್ತೀನಿ ರೀ, ಹಾಗೆ ಮೆಣ್ಸಿನ್ಕಾಯಿ ಬಜ್ಜಿ ರೀ. ಆಲೂಗಡ್ಡೆ ಏನು ತೋರ್ಸಲ್ಲ ರೀ, ಮೆಣ್ಸಿನ್ಕಾಯ್ದೇ ಇಟ್ಟು ತೋರ್ಸಕತ್ತೀನಿ ರೀ ನಿಮ್ಗೆ. ಇಲ್ಲಿ ಕಡಾಯಿ ಕಾಸಕ್ಕಿಟ್ಟು ನೋಡಿರಿ, ಇದ್ರೊಳಗೆ ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಹಿಟ್ಟು ಆಲ್ರೆಡಿ ನೆಂದದ ರೀ. ಅರ್ಧ ಗಂಟೆ ಇಟ್ಟೀನಿ ರೀ ಹಿಟ್ಟು ನೆಂದದ. ಈಗ ಇವಾಗ ಎಣ್ಣೆ ಗರಂ ಮಾಡ್ಕೋಬೇಕಲ್ಲ ರೀ. ಎಣ್ಣೆ ಫುಲ್ಲಾಗಿ ಗರಂ ಆಗಬೇಕು. ಗರಂ ಆದ್ಮ್ಯಾಕ ಅದಕ್ಕೆ ಟೇಸ್ಟ್ ಮಾಡಿ ನೋಡ್ಬೇಕಲ್ಲ ರೀ ಎಣ್ಣೆಗೆ. ಎಣ್ಣೆ ಕಾಯ್ದದ ಇಲ್ಲ ಅಂತ ಟೇಸ್ಟ್ ಮಾಡಿ ನೋಡ್ಲಕ್ಕ ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಅದು ಬಜ್ಜಿ ಹಿಟ್ಟು ಹಾಕ್ಲತ್ತೀನಿ ನೋಡಿರಿ. ಟೇಸ್ಟ್ ಮಾಡಿ ನೋಡತ್ತೀನಿ ರೀ ಹಾಕಿ. ಮತ್ತು ಅದು ಗರಂ ಆಗಿತ್ತು ಅಂದ್ರೆ ಬೇಯ್ತದೆ ರೀ ಬಜ್ಜಿ, ಇಲ್ಲಾಂದ್ರೆ ಇಲ್ಲ. ಟೇಸ್ಟ್ ಮಾಡಿ ನೋಡ್ಲತ್ತೀನಿ ರೀ, ಅದು ಗರಂ ಆಗಿತ್ತು. ಸೊ ಇವಾಗ ಬಜ್ಜಿ ಹಾಕಂಬರ್ರಿ ಗರಂ ಗರಂ ಮಿರ್ಚಿ ಬಜ್ಜಿ. ಥಂಡ್ಯಾಗ ಫುಲ್ ಥಂಡಿ ಅದ, ಥಂಡಿ ಅದ ನೋಡಿರಿ. ಅಂಥ ಥಂಡ್ಯಾಗ ಗರಂ ಗರಂ ಮಿರ್ಚಿ ಭಾಳ ಅಂದ್ರೆ ಭಾಳ ಸೂಪರ್ ಆಗ್ತದೆ ರೀ. ಮತ್ತು ಗರಂ ಗರಂ ಚಹಾ, ಗರಂ ಗರಂ ಮಿರ್ಚಿ ಬಕ್ಕಳು ಅಂದ್ರೆ ಬಕ್ಕಳು ಮಿರ್ಚಿ ಬಜ್ಜಿ ಸೂಪರ್ ಆಗ್ತದೆ. ಸೊ ಬಜ್ಜಿ ಮಾಡಮ್ ಬರ್ರಿ ಇವಾಗ.
ಹಾಕ್ಲಕತ್ತೀನಿ ನೋಡಿರಿ ಬಜ್ಜಿ. ನನಗೆ ಫಸ್ಟೆಲ್ಲ ಅಂಜಿಕೆ ಬರ್ತಿತ್ತು ಬಜ್ಜಿ ಮಾಡಳಾಗ, ಹಿಂಗೆ ಹಾಕೊಳ್ಳೋದು ಅಂಜಿಕೆ ಬರ್ತಿತ್ತು. ಈಗೇನಿಲ್ಲ ರೀ, ಈಗೇನಿಲ್ಲ ರೀ, ಕಾಮನ್ ಆಗ್ಬಿಟ್ಟದೆ. ಫಸ್ಟ್ ನಂಗೆ ಅಂಜಿಕೆ ಬರ್ತಿತ್ತು ಹಾಕೊಳ್ಳೋಕೆ. ಇವಾಗ ಒಂದು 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 ಹಾಕ್ಕೊಳಕತ್ತೀನಿ ನೋಡಿರಿ ಬಜ್ಜಿ, ಮೆಣ್ಸಿನ್ಕಾಯಿ ಬಜ್ಜಿ. ಸೊ ಚೆಂದಾಗೆ ಸಣ್ಣ ಇರ್ಬೇಕು ರೀ ಗ್ಯಾಸ. ಸಣ್ಣ ಗ್ಯಾಸ್ ಇಟ್ಟು ಒಂದು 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 ಬಜ್ಜಿ ಹಾಕ್ಕೊಳಕತ್ತೀನಿ ರೀ ಈಗ. ನೋಡಿರಿ, ಬಜ್ಜಿ ಹಾಕೋದಾಯ್ತು ರೀ ಫ್ರೆಂಡ್ಸ. ಚೆಂದಾಗಿ ಅವು ಹುರ್ದ ನೋಡಿರಿ. ಇವಾಗ ತೆಕ್ಕೊಳಕತ್ತೀನಿ ರೀ. ತೆಕ್ಕೊಳತ್ತಿಲ್ಲ ರೀ, ಹೊಳ್ಳಿ ತಿರುಗಿಸ್ಕತ್ತೀನಿ ಅವಕ್ಕೆ. ಅಂದ್ರೆ ಬಜ್ಜಿ ತಿರ್ಸ್ಕತ್ತೀನಿ ರೀ. ಹೆಂಗಾಗ್ಯಾವಂತ ಕಮೆಂಟ್ ಹಾಕ್ರಿ ಬಜ್ಜಿಗಳು. ನಮಗಂತೂ ತಿಂದು ನೋಡಿದ್ರೆ ನಮ್ಗೆ ಸೂಪರ್ ಅನಿಸ್ತು ರೀ. ಸೊ ಅದು ಸಣ್ಣಗೆ ಇಟ್ಟಿಗೆ ಎಲ್ಲ ಹುರಿಬೇಕಿಲ್ಲ ಅಂದ್ರೆ ಹಸಿ ಬಿಸಿ ಇರ್ತಾವೆ. ಚೆಂದಾಗೆ ಗರಂ ಮಾಡ್ಕೋಬೇಕು ರೀ. ಬಜ್ಜಿ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಹಾಕ್ರಿ, ನಮಗೂ ಇಷ್ಟ. ಸೊ ಜಾಸ್ತಿ ನಾವು ಹೊರಗಿಂದ ತಂದಿತ್ತೀವಿ, ಮನ್ಯಾಗ ಮಾಡಲ್ಲ ರೀ, ಜಾಸ್ತಿ ಬಜ್ಜಿ ಮಾಡಲ್ಲ. ಮನ್ಯಾಗ ಮಾಡಲ್ಲ ರೀ, ಹೊರಗಿಂದ ತಿಂತೀವಿ. ಸೊ ಇವತ್ತು ನೋಡಮ್ಮ ಮನೆಗೆ ಮಾಡ್ಕೊಂಡು ತಿಂದ್ರಂತೆ ಅಂತೇಳಿ ಮನೆಗೆ ಮಾಡ್ಲತ್ತಿದ್ದೆ ರೀ. ಎಲ್ಲ ಹುರ್ದ ನೋಡಿರಿ ಫ್ರೆಂಡ್ಸ. ಇವಾಗ ಬಜ್ಜಿ ತೆಗಿತೀನಿ ರೀ. ತೆಗೆದೆಲ್ಲ ಹುಡುಗರು ಕೊಡ್ತೀನಿ ರೀ ತಿನ್ಲಕ್ಕ. ಹೆಂಗಾಗ್ಯಾವ ರೀ ಫ್ರೆಂಡ್ಸ ಬಜ್ಜಿ? ತೆಗಿಲಿಕತ್ತೀನಿ ನೋಡಿರಿ. ಫುಲ್ಲ ಎಣ್ಣೆ ಇರ್ತದೆ ರೀ, ಜಾನಸ್ ತೆಗಿಬೇಕು. ತಿನ್ನಂಗಿಲ್ಲ ರೀ ಜಾಸ್ತಿ ಎಣ್ಣೆ ದಿನ್ಸ. ಏನು ಮಾಡ್ಬೇಕು, ತಿನ್ನಂಗಾಯ್ತು, ಥಂಡ್ಯಾಗ ತಿನ್ನಂಗಾಯ್ತು. ಸೊ ಅದಕ್ಕೆ ಟ್ರೈ ಮಾಡೀನಿ ರೀ ತಿನ್ಬೇಕು ಅಂತ ಹೇಳ್ಕೆ. ಇವತ್ತಿನ ಈ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ನಮ್ಮ ಮಿರ್ಚಿ ಬಜ್ಜಿ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಮತ್ತೆ ಮುಂದಿನ ಬ್ಲಾಗ್ಳಾಗ ಸಿಗಂಬ್ರಿ ಫ್ರೆಂಡ್ಸ. ಬಾಯ್ ರೀ ಅಂತ ಹೇಳ್ಕೊತಾ ಮತ್ತೆ ಮುಂದಿನ ಬ್ಲಾಗ್ಳಾಗ ಸಿಗಂಬ್ರಿ. ಬಾಯ್ ಬಾಯ್ ಬಾಯ್.